ಹಾಕೊನು ಬಾರಮ್ಮ ಬೆಳಿ ಹಾಕೊನು ಬಾರ,
ಹಾಕುನು ಬಾರಮ್ಮ ಬ್ಯಾಳಿ ಹಾಕುನು ಬಾರೆ,
ಹಾಕೊನು ಬಾರಮ್ಮ ಬೆಳಿ ಹಾಕೊನು ಬಾರ,
ಹಾಕುನು ಬಾರಮ್ಮ ಬ್ಯಾಳಿ ಹಾಕುನು ಬಾರೆ,
ಏ ಹಾಕೊನು ಬಾರಮ್ಮ ಬೆಳಿ ಹಾಕೊನು ಬಾರ. ಹಾ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರೆ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರೆ,
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಹಾ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರಿವುನು ಬಾರಮ್ಮ ಹುರ್ಣ ಅರಿವುನು ಬಾರೆ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರಿವುನು ಬಾರಮ್ಮ ಹುರ್ಣ ಅರಿವುನು ಬಾರೆ,
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ. ಹಾ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಏನೇ ಪರಮ, ನಾವಾದ್ರೆ ಹೋಳಿಗೆ ಆದ್ರೆ ಮಾಡಿದ್ವಮ್ಮ, ಇನ್ನು ಮುಂದೆ ನಿನ್ನಾದ ಬುಟ್ಟಿ ಯಾರು ತುಂಬಂತಳಗು?
ಹಾ ಹಾ ಯವ್ವ, ನಾನು ಏನಾರ ಮಾಡ್ತಾನೆ. ಮೊದಲ ಸಾಯಿಮ್ಗಳು ಭಾಳ ಉರ್ಪಾಟಿ ಅದಾರ. ಅನ್ನದಾಗ ಹಳ್ಳ ಬತ್ತು, ಅದು ಬತ್ತು, ಇದು ಬತ್ತು, ಏನಾರ ಅಂದಾರು.
ಹಾ ಹಾ ಇಲ್ಲಮ್ಮ, ನೀನು ಅಂದ್ರೆ ಹಿರಿ ಮನುಷ್ಯಾಳ ಅಮ್ಮ, ನೀನ ಬುಟ್ಟಿ ತುಂಬಬೇಕು ನೋಡುವ.
ನೀನ ತುಂಬ ಯವ್ವ. ಹಾ, ನಾನು ತುಂಬಬೇಕು ಯವ್ವ.
ಅಮ್ಮ ನೀನ ತುಂಬಬೇಕ. ಹಾ
ನೋಡ, ನೀ ನೀ ಕಣ್ಣು.
ಹಾ ಹಾ ತುಂಬ
ಏ ಯವ್ವ, ಗಾತತ್ ನೋಡ. ಹಾ, ಆಯ್ತು ಬಾ ಅಮ್ಮ.
ಬಾಬಾ ಸಾಹೇಬ್ ಅಮ್ಮನಿಗಿ.
ತುಂಬಿದೆ.
ಯವ್ವ, ಗಾತತ್ ನೋಡ.
ಏನೇ ಪರಮ, ಏನಾತ?
ಏ ಗಂಟ ಕಟ್ಟಿ ಹಿಂದ್ ಸರಿದೊಳಗ ಯವ್ವ, ನನ್ನ ಮಗಳೇ ಹೇಳ್ತಾನೆ ಕೇಳ.
ಹಾ ಹಾ ಸರಿದಕ್ಕ ಅಮ್ಮ ಚಂದವಾಗಿ ಹೇಳು. ಆಹಾ
ಹಾ ಯವ್ವ, ಇಟ್ಟ ನಾ ಮುಟ್ಟಾಗಿದೆ ಬರ್ಲಾರ ಗುಡಿ ತನಕಾನ. ನೀ ಬರ್ಲಿ ಮತನ ಜಳಕಾನ.
ಆಹಾ ಪರಮ ಹೇಳುವುದಾಗು.
ಹಾ, ನೀ ಸಿರಿ ಕಾಟರ ಮಾಡಿ ಬರ್ತನ ಜಳಕಾನ.
ಹಾ ಅಮ್ಮ ಹೇಳು.
ಈ ಮಂಡಲ
ಹಾ ಅಮ್ಮ ಹೇಳು.
ಮೇಲಿಂದ ಹೇಳ್ತಾನ ಇದೊಂದು ಹೊಸ ಬರತೇನ. ಮೇಲಿಂದ ಹೇಳ್ತಾನ ಇದೊಂದು ಹೊಸ ಬರತೇನ. ಯವ್ವ, ಏನು ನೀ ಗಂಟು ಕಟ್ಟಿ ಹಿಂದಿಲ್ಲ, ಗಂಟು ಕಟ್ಟಿ ಹಿಂದ ಸರಿಯೋದಕ್ಕ ಅಷ್ಟಾಗೈತಿ ನೋಡು.
ಹಾ ಹಾ ಸರಿ ಇದಕ್ಕ ಗಾತಾತ.
ಗಾತ್ ಬರೇ.
ಏನೇ ಪರಮ, ನಾನು ಅಡಿಗೆ ಎಲ್ಲ ಗದ್ದೆ ಕಲಿಸಿದೇನ?
ಹಾ, ಅದೇನೂ ಆಗಿಲ್ಲ ಯವ್ವ.
ಏನಾಗಿಲ್ಲ.
ಕಟ್ಟಿ ಸರಿಯೋದಕ್ಕ ಸೀರೆ ತಮ್ಮ ತಮ್ಮಲಾತು ನಂಗೆ ಗೊತ್ತಾತು.
ಹಾ ಹಾ ಈಗ ಏನ್ ಮಾಡ್ಬೇಕು?
ನೀ ಸೀರೆ ಕುಬ್ಸ ಕೊಟ್ರ ನೀ ಸೀರೆ ಕುಬ್ಸ ಕೊಟ್ರ ಇಲ್ಲೇ ಜಳಕ ಮಾಡ್ತಾನ.
ಮೈಕ್ ಹಾ ಕೊಟ್ರ ಹಾ ಹಾ
ಮತ್ತ ನೀನು ಗೊಳ್ಳ ಕೊಳ್ಳ ಹಾಕಿದಿಲ್ಲ, ಅದ್ರಾಗಿಂದ ಒಂದು ಕೊಟ್ರ ಪಟ್ನ ಇರ್ತ ಜಾತ್ರೆಗೆ ಹೋಗೋದ.
ಕೊಳ್ಳಾಗ ದಾಗಿನ. ಹಾ ಹಾ ಅಂದ್ರ ದಾಗಿನ ಸಂಬಂಧ ಜಾಕ ಮಾಡಕ್ಕೇನು ಮುಂದ?
ಹ್ಮ್ ಏನಾರ ಮಾಡ್ತಾನ ಯವ್ವ.
ಹಾ
ಮತ್ ಹೊಳ್ಳಿ ಬಂದು ನಿಂಗ ಕೊಡ್ತಾನಲ್ಲ, ನಿಂಗ ಕೊಡ್ತಾನ.
ಹೊಳ್ ಬಂದ. ಹಾ ಹಾ ನೀನಾ ಓ ಸೇರ್ದಾಗ ನಾ ಗೊತ್ತೇ ಹಿಡಕ್ಕಿದೀನಿ.
ಹ್ಮ್ ಯವ್ವ, ಅದ ನಾನು ಬೇಡ.
ಹಾ ಇರ್ಲಿ ಬಿಡುವ ಅಮ್ಮ.
ಹಾ ಹಾ
ಇನ್ನು ಮುಂದೆ ನಾನು ನಿಂಗ ಸೀರೆ ಕುಬ್ಸ ಕೊಟ್ರ ನೀನಾದ್ರೂ ಹೋಗಿ ಝಳಕಾದ್ರೂ ಮಾಡಿ ಬರ್ತೀಯಲ್ಲ ಅಮ್ಮ?
ಹಾ ಹಾ ನನ್ನ ಮಗಳೇ ಚಂದ ಹೋಗಿ.
ಹೇಳ್ತೇನೆ ಕೇಳು.
ಹಾ, ಏಯ್ ನೀ ಏನಂತೆ ಸಂಸ್ಥೆ ಮಗಳ?
ಆ ನೀ ಹೆಸರನ್ನ ಸೌತಿ ಮಗಳ ಮುಟ್ಟೆಲ್ಲಿ ದೊರದೀತಾನ.
ನನ್ನ ನಂದಿಲ್ಲ, ಪರಮಾತ್ಮ ಮಗ
ಹೇಸಿ ನನ್ನ ಸೌತಿ ಮಗಳೇ ಮುಟ್ಟಲಿ ದೊರದೀತೆ ನಾಯ್.
ನೀ ಹೆಸರನ್ನ ಸೌತಿ ಮಗಳ ಮುಟ್ಟೆಲ್ಲಿ ದೊರದೀತಾನ.
ನೀ ಹೇಸಿ ನನ್ನ ಸೌತಿ ಮಗಳೇ ಮುಟ್ಟಲಿ ದೊರದೀತೆ ನಾಯ್.
ನಂದಲ್ಲ,
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ ದೊರದೀತಾನ.
ನಾ ಮಯ
ಹೇಳು.
ನಂದಲ್ಲ.
ಮುಟ್ಟೆ ಅಮ್ಮ ಮಡಿಯ ನುಟ್ಟ ಎಡಿ ಒಯ್ಯು ಕಾಲಕ್ಕ ದೊರದೀತೆ ನಾಯ್.
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ್ಕ ದೊರದೀತಾನ.
ನಾ ಮಡಿಯ ನುಟ್ಟೆ ನಾ ಮಡಿಯ ನುಟ್ಟ ಎಡಿ ಒಯ್ಯು ಕಾಲಕ್ಕ ದೊರದೀತೆ ನಾಯ್.
ಹಾ
ನಾ ಸಿರಿ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯನ.
ನಾ ಸಿರಿ ಕುಸ ಕೊಡತೀನಿ ಮಾಡಿ ಬರಮ್ಮ ಜಲಕಾನಾಯ್.
ಅಮ್ಮ ಕೇಳು. ನಾ ಸಿರಿ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯನ.
ನಾ ಸಿರಿ ಕುಸ ಕೊಡತೀನಿ ಮಾಡಿ ಬರಮ್ಮ ಜಳಕಾನಾಯ್.
ನಿನ್ನ ಕೊರಳಗೊಂದ ನಿನ್ನ ಕೊರಳಗೊಂದ ಟಿಕ್ಕೆ ಕೊಡ್ತೇನೆ ಬರುವ ಗುಡಿ ತನಕಾಯನ.
ನಿನ್ನ ಕೊಳ್ಳಾಕೊಂದೆ ನಿನ್ನ ಕೊಳ್ಳಾಕೊಂದೆ ಟಿಕ್ಕೆ ಕೊಡ್ತೇನೆ ಬಾರಮ್ಮ ಗುಡಿ ತನಕ ನಾಯ್.
ಹಾ
ಈ ಮಂಡದಳು ಕಂಡ ಬೆಟ್ಟ ಶಾಪುರ್ ಶಂಕರ್ನ ಮೂರ್ತಿನ.
ಈ ತಾಲೂಕಡ ಮೆಟ್ಟ ಆಶಾಪುರ ಕನ್ನ ಮೂರ್ತೇನ.
ಅತನ ದಯದಿಂದ ಅದರ ಕರುಣಾದಿಂದ ಹೇಳತೇನ, ಇದು ಒಂದು ಹೊಸ ಬರಸೇನ.
ಆತನ ದಯದಿಂದ ಆತನ ಕರ್ನಾಟಕದಿಂದ ಹೇಳ್ತೀನಿ, ಇದು ಒಂದು ಹೊಸ ಬರತ್ತೆ. ಹಾ
ಏನೇ ಪರಮ ಅಮ್ಮ, ನಾನಾದ್ರೂ ನಿನಗ ಸೀರೆ ಕುಬ್ಸ ಕೊಡ್ತೇನು, ಒಂದ್ ಹಣ ನೀರಾದ್ರೂ ಕಾಸಿದ್ದೇನ.
ಹಾ. ಹ್ಮ್. ಹಾ. ಹ್ಮ್.
ಅಮ್ಮ ನೀನು ಹೋಗಿ ಝಳಕಾದ್ರೂ ಮಾಡಿ ಬರಂತಳಗ.
ಯಾವ ಇಲ್ಲೇ ಮಾಡ್ತದೆ.
ಹಾ ಹಾ, ಅಂದ್ರೆ ಇಲ್ಲೇ ಇರ್ಬೇಕ ನಿನ್ನ?
ಇಲ್ಲೇ ಇಲ್ಲೇ ಮನ್ಯಾಗ ಯಾರು ಇಲ್ಲ, ಹೆಣ್ಮಕ್ಳು ಇಲ್ಲ ನನಗೆ.
ಮನ್ಯಾಗ ಯಾರು ಇಲ್ಲ.
ಹೆಣ್ಮಕ್ಳು ಇಲ್ಲ, ನಾ ಒಬ್ಬ ಗಂಡ ನಾನ.
ಹಾ, ನೀನ್ ಬಿಟ್ಟು ಹೋಗ್ಯಾರೇನ? ಹೌದಲ್ಲ? ಹಾಗಾದ್ರೆ ಅಮ್ಮ ನಿನಗ ನೆತ್ತಿ ತುಂಬ ಎಣ್ಣೆ ಹಾಕಿ ಅಮ್ಮ ನೀರ ಹಣಿಸಿ ಸೀರೆ ಕುಬ್ಸ ಕೊಡ್ತಾನ.
ಹಾ ಹಾಕ. ಹಾ ಹಾ. ಏ ಎಣ್ಣೆ ಹಾಕಕ್ಕ ಕಿವ್ಯಾಗ ಹಾಕಲ, ಈಚೆ ಕಡೆ ಹಾಕಲ್ಲ. ನೀರ್ ಹಾಕಾವ. ಏ ಏನ ಯವ್ವ, ಗಂಡಗೆ ಹೆಂಗಾರ ನೀರ ಕೊಡಿಸಿದ್ನ ಇಲ್ಲ?
ಏನಾತ? ಯಾಕೇನಾತ?
ಇಂಥ ಸುಸುಡು ಬೆರಿಕೆ ಹಾಕದ ಯವ್ವ.
ಓಹೋ, ಬಾ ಸುಡಾತಾವಿ ನೀರ.
ಹ್ಮ್, ಬೆರಿಕೆ ಹಾಕ ಯವ್ವ, ಬೆರಿಕೆ ಹಾಕು, ಬೆರಿಕೆ ಹಾಕು.
ಬೆರ್ಕಿ ನೀರ್ ಹಾಕ್ಲೆ? ನಾನು ಬೆರ್ಕೆ, ನೀನು ಬೆರ್ಕೆ, ನೀರು ಬೆರ್ಕೆ.
ಹಾಕು ಹಾಕು. ಏ ಹೆಗಲ ಮೇಲೆ ಹಾಕು, ಈಚೆ ಕಡೆ ಹೆಗಲ ಮೇಲೆ.
ಹಾಕೇನ್ ಹೇಳಿನ?
ಸೀರೆ ತರಕ ಹಂಗ ಹೇಳಿಲ್ಲ ಮಂದ್ಯಾಗ. ಹಾ ಅಂತ ಹಿಂಗೇನು ಒಡ್ರ ಹಂಗ ಬರ್ಲಿ ನಾ ಕುಬಸ ಕುಬಸ.
ಏ ಹಿಡಿ ಹಿಡಿ.
ಯವ್ವ ಏನ್ ಚಂದ ಕೊಳ್ಳಾಗ ನಿನಗ, ಮತ್ ನನಗೊಂದು ಹಾಕಕ್ಕ ಬಸವಣ್ಣ ದೇವ್ರಿಗೆ ಹೊಂಟಿದೇವ.
ಹಾ, ಯಾರಿಗೆ? ಹ್ಞೂ ಹ್ಞೂ, ನಿನಗ ಒಂದ್ ಪಟ್ಟಿ ಕಟ್ತನಲ್ಲ.
ಏನಾರ ಕಟ್ ಕರೆ ನಿನ್ನ ಗುಡಿ ಬರಕ್ಕೆ ನಂದೇ ನಾವು ಹೋಗೋದಿಲ್ಲ.
ಹಾ ಹಾ ಹಾ, ಅಮ್ಮ ನಿನಗೂ ಕೊಳ್ಳಾಗ ಡಾಗಿನಿ ಬೇಕಲ್ಲ?
ಹಾ ಹಾಕ್ಲಿ.
ಹೌದಲ್ಲ?
ಹಾ ಹಾಂ ಹಾಕ್ಲಿ.
ಹಿಡಿ ಬಂಗಾರ.
ಹಾಂ ಯಾವ ಹೋಗೋಣ ನಡಿ.
ಇನ್ನು ಮುಂದೆ ಗುಡಿಗೆ ಹೋಗೋಣ.
ಹಾ ಗುಡಿಗೋಣ.
ಅಮ್ಮ ಬುಟ್ಟಿ ಹೋರಂಗಾರ.
ಹಾ ಆತ್ಲ ಯವ್ವ ಹೊಲ್ಸ.
ಅಮ್ಮ ಹೋಗೋಣಲ್ಲ?
ಹಾ ಹೋಗೋಣ.
ಅಮ್ಮ ಹೇಳ್ತೇನೆ ಕೇಳು.
ನಿನ್ನ ಮಗಳೇ ಚಂದ ಹೋಗ್ಯಾಳ.
ಹಾ, ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಹಾ
ಬಂತೆ ಸೋಮಾರ, ಆಹಾ ಬಂತೆ ಸೋಮಾರ, ಮರಡಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತೆ ಸೋಮಾರ, ಆಹಾ ಬಂತೆ ಸೋಮಾರ, ಮರಡಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ,
ಮರಡಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಹಾ
ಮರಡಿ ಬಸವಣ್ಣ ಈತನ ಸೂತ್ರಧಾರ.
ಮರಡಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಹಾ
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಬಂತೆ ಸೋಮಾರ, ಆಹಾ ಬಂತೆ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮುತ್ತೈದೆಂಬುದು ಮೂರ ಗುಂಡಿನ ಒಲೆಯೇ ನೀನು ಹೂಡಮ್ಮ.
ಮುತ್ತೋದೆಂಬುದು ಮೂರ ಗುಂಡಿನ ಒಲೆಯ ನೀನು ಹೂಡಮ್ಮ.
ಅರುವ ಎಂಬುದು ಆರ ಕೊಳ್ಳಿನ ಉರಿಯೇ ನೀನು ಹಚ್ಚಮ್ಮ.
ಅರವ ಎಂಬುದು ಆರೆ ಕೊಳ್ಳಿನ ಒಲೆಯ ನೀನು ಹಚ್ಚಮ್ಮ.
ಸಜ್ಜೆ ಎಂಬ ಗಡಗಿ ಒಳಗ ಅನುಭವದಡಗಿ ನಾ ಮಾಡುವೆ. ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ. ಶಿರವನ್ನು ಹೊರಕೊಡು ಬೇಡುವೆ.
ಬಂತೆ ಸೋಮಾರ, ಆಹಾ ಬಂತೆ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಡಿ ಬಸವಣ್ಣೆ ಇದ್ದಾನೆ ಸೂತ್ರಧಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಧಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಹಾ
ಅಮ್ಮ ಕೇಳು.
ಬಂತೆ ಸೋಮಾರ, ಆಹಾ ಬಂತೆ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಏನೇ ಬರಮ್ಮ, ಅಮ್ಮ ಮಡಿ ಬಸವನಂದ್ರ ನಮ್ಮ ಮಣ್ಣೆ ದೇವರ.
ಹಾ ಹಾ ಹಾ
ಈ ನಿಮ್ಮದ ಅಮ್ಮ ನಾವು ಅದ್ರ ಭಕ್ತಿಯಿಂದ ಬಸವನ ದೇವರಿಗೆ ಹೋಗೋಣಲ್ಲ.
ಹೋಗೋಣ್ಲೇವ.
ಅಮ್ಮ ಹೇಳುತ್ತೇನೆ ಕೇಳು.
ಮಗಳ ಚಂದವಾಗಿ ಹೇಳುವಂತತಿ. ಹ್ಮ್. ಹಾ.